ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ವೀಕ್ಷಕರೇ, ಇವತ್ತು ನಾನು ನಿಮ್ಮ ಜೀವನವನ್ನು ಅಭಿವೃದ್ಧಿ ಮಾಡಲಿಕ್ಕೆ, ನಿಮ್ಮ ಅನುಕೂಲಕ್ಕೋಸ್ಕರ, ನಿಮ್ಮ ಎಲ್ಲ ಯಾವುದಾದ್ರು ನಿಂತೋಗಿರೋಂಥ ಕೆಲಸಗಳು ಚೆನ್ನಾಗಿ ಅದು ಅನುಕೂಲ ಆಗಬೇಕು ಅಂತ ಹೇಳಿದ್ರೆ ಒಂದು ಅದ್ಭುತವಾಗಿರ್ತಕ್ಕಂಥ ತಂತ್ರದ ಬಗ್ಗೆ ಹೇಳ್ತಾ ಇದ್ದೀನಿ. ಏನಿದು ತಂತ್ರ ಅಂತ ಹೇಳಿದ್ರೆ ಬ್ರಹ್ಮತಂತ್ರ, ಬ್ರಹ್ಮತಂತ್ರ, ರುದ್ರತಂತ್ರ, ವಿಷ್ಣುತಂತ್ರ, ಮಾತೃತಂತ್ರ, ಸ್ತ್ರೀತಂತ್ರ, ಈ ಥರ ಬಹಳಷ್ಟು ಇದೆ ತಾಂತ್ರಿಕ ವಿಚಾರಗಳು. ಅದರಲ್ಲಿ ಇದು ಅದ್ಭುತವಾಗಿರ್ತಕ್ಕಂಥ ಬ್ರಹ್ಮತಂತ್ರ. ಈ ಬ್ರಹ್ಮತಂತ್ರವನ್ನು ಮಾಡಬೇಕು, ನಾವು ಜೀವನವನ್ನು ಅಭಿವೃದ್ಧಿಪಡಿಸ್ಕೋಬೇಕು, ನಮ್ಮ ಜೀವನದಲ್ಲಿ ಒಂದಷ್ಟು ಅನುಕೂಲವನ್ನು ಮಾಡ್ಕೋಬೇಕು ಅಂತ ಹೇಳಿದ್ರೆ ಒಂದು ವಿಶೇಷವಾಗಿರ್ತಕ್ಕಂಥ ದಿನದಲ್ಲಿ, ಅಂದರೆ ಅಷ್ಟಮಿ, ಹುಣ್ಣಿಮೆ, ಅಮಾವಾಸ್ಯೆ ಅಥವಾ ಶುಭವಾಗಿರ್ತಕ್ಕಂಥ ನಕ್ಷತ್ರಗಳು, ಅಂದರೆ ಪುಷ್ಯ, ಗುರುವಾರ ಪುಷ್ಯ ನಕ್ಷತ್ರ ಬಂದರೆ ಗುರುಪುಷ್ಯಮಿ ಅಂತೀವಿ ನಾವು. ಅಂತಹ ಒಂದು ನಕ್ಷತ್ರದಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಮೂರು ವಸ್ತುಗಳನ್ನ ನಿಮ್ಮ ಮುಂದೆ ಇಟ್ಕೊಂಡು ಪೂರ್ವ ದಿಕ್ಕಿನಲ್ಲಿ ಕೂತ್ಕೋಬೇಕು. ಪೂರ್ವ ದಿಕ್ಕಿನಲ್ಲಿ ನೀವು ಕೂತ್ಕೊಂಡು ವಿಶೇಷವಾಗಿರ್ತಕ್ಕಂಥ ಮಂತ್ರ ಜಪವನ್ನು ಮಾಡಿ ಆ ಮೂರು ವಸ್ತುಗಳನ್ನ ಅದ್ಭುತವಾಗಿರ್ತಕ್ಕಂಥ ಒಂದು ಜಾಗದಲ್ಲಿ, ಅಂದರೆ ನಿಮ್ಮ ಮನೆಯ ದೇವಮೂಲೆ ಅಥವಾ ಸಾಧ್ಯವಾಗದೇ ಇದ್ದರೆ ನಿಮ್ಮ ಮನೆಯ ಒಂದು ಬೀರು ಲಾಕರಲ್ಲಿ, ಇಂಥ ಜಾಗದಲ್ಲಿ ಆ ವಸ್ತುವನ್ನು ಇಡುವಂಥದ್ದು. ಇದನ್ನು ಬ್ರಹ್ಮತಂತ್ರ ಅಂತ ಹೇಳಿ ಕರಿತೀವಿ ನಾವು. ಆ ಮೂರು ವಸ್ತುವು ತ್ರಿಕಾಲ ಕಾಲಗಳಲ್ಲಿ ನಿಮ್ಮನ್ನು ಕಾಯುತ್ತೆ, ನಿಮಗೆ ಅಭಿವೃದ್ಧಿಯನ್ನು ಮಾಡಿಕೊಡುತ್ತೆ, ದುಡ್ಡಿನ ಆಕರ್ಷಣೆಯನ್ನು ಮಾಡಿಕೊಡುತ್ತೆ. ಏನೇನು ವಸ್ತುಗಳದು ಅಂತ ಹೇಳಿದ್ರೆ, ನೀವು ಗ್ರಂಥಿಗೆ ಅಂಗಡಿಗೆ ಹೋದ್ರೆ ಹೋದರೆ ನಿಮಗೆ ಎಡಮುರಿ ಬಲಮುರಿ ಅಂತಕ್ಕಂಥ ಮೂಲಿಕೆಯನ್ನು ಕೊಡ್ತಾರೆ, ಗಿಡಮೂಲಿಕೆ. ಅದನ್ನು ಒಂದು ಇಪ್ಪತ್ತು ಗ್ರಾಮೋ ಐವತ್ತು ಗ್ರಾಮೋ ಇಷ್ಟ ತೊಗೊಳ್ಳಿ, ಒಂದು ಸ್ವಲ್ಪ ತೊಗೊಳ್ಳಿ ಎಡಮುರಿ ಬಲಮುರಿ. ಆ ಎಡಮುರಿ ಬಲಮುರಿಯನ್ನು ತಂದು ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಎರಡೆರಡನ್ನು ಸೇರಿಸಿ, ಎಡಮುರಿ ಒಂದು ಬಲಮುರಿನ ಅಂದರೆ ಎರಡು ಒಂದು ಜೊತೆಯನ್ನು ಸೇರಿಸ್ಬಿಟ್ಟು ರೇಷ್ಮೆ ದಾರದಲ್ಲಿ ಅದನ್ನ ಸುತ್ತಬೇಕು, ಸುತ್ತಿಡಬೇಕು. ಅದೇ ಥರ ಒಂಬತ್ತು ಒಂದು ಜೋಡಿಗಳನ್ನ ಸುತ್ತಿ ಇಟ್ಕೋಬೇಕು. ಇದು ಮೊದಲನೇ ವಸ್ತು. ಎರಡನೇದು ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ ಕಡಲೆಕಾಳು. ಕಡಲೆಕಾಳು ಅರ್ಧ ಹಿಡಿ ಕಡಲೆಕಾಳು.
ಅದನ್ನು ಒಂದು ನೀವು ಒಂದು ಬೌಲಲ್ಲಿ ಹಾಕಿ ಇಟ್ಕೋಬೇಕು. ಇನ್ನು ಮೂರನೇದು ಬಂದ್ಬಿಟ್ಟು ಏನು ಅಂತ ಹೇಳಿದ್ರೆ ಲಕ್ಷ್ಮಿ. ಲಕ್ಷ್ಮಿಯ ಸ್ವರೂಪ ಯಾವುದನ್ನು ನಾವು ಹೇಳ್ತೀವಿ? ಚಿಲ್ಲರೆ ಕಾಸು, ಒಂದು ಇಪ್ಪತ್ತೊಂದು ರೂಪಾಯಿನೋ ಐವತ್ತೊಂದು ರೂಪಾಯಿನೋ ನೂರ ಒಂದು ರೂಪಾಯಿನೋ ಈ ಥರ ಚಿಲ್ಲರೆ ಕಾಸನ್ನು ನೀವೇನು ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಮುಂದೆ ಇಟ್ಕೋಬೇಕು. ಇಟ್ಕೊಂಡು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಜಪ್ ಜಪವನ್ನು ಮಾಡಬೇಕು. ಏನು ಜಪ ಅಂತ ಹೇಳಿದ್ರೆ, ವೇದಾತ್ಮನಾಯ ವಿದ್ಮಹೇ ವೇದಾತ್ಮನಾಯ ವಿದ್ಮಹೇ ಹಿರಣ್ಯ ಗರ್ಭಾಯ ಧೀಮಹೇ ಹಿರಣ್ಯ ಗರ್ಭಾಯ ಧೀಮಹೇ ತನ್ನೋ ಪರಬ್ರಹ್ಮ ಪ್ರಚೋದಯಾತ್. ಈ ಮಂತ್ರವನ್ನು ಸಾವಿರದ ಎಂಟು ಸಲ ಹೇಳಬೇಕು. ಸಾವಿರದ ಎಂಟು ಸಲ ಹೇಳಬೇಕಾದ್ರೆ ಅಲ್ಲಿ ಇರುವಂಥ ಮೂರು ವಸ್ತುವನ್ನು ನಿಮ್ಮ ಕೈಯಲ್ಲಿ ಮುಟ್ತಾ ಇರಬೇಕು. ಮುಟ್ತಾ ಮುಟ್ತಾ ಸಾವಿರದ ಎಂಟು ಸಲ ಹೇಳಬೇಕು. ಸಾವಿರದ ಎಂಟು ಸಲ ಆದಮೇಲೆ ಈ ಮೂರು ವಸ್ತುವನ್ನು ಒಂದು ಬಿಳಿ ಬಟ್ಟೆ ತಗೊಂಡು ಆ ಬಿಳಿ ಬಟ್ಟೆಗೆ ಇದನ್ನು ಹಾಕಿ ಒಂದು ಗಂಟನ್ನು ಮಾಡಿ ಗಂಟನ್ನು ಮಾಡಿ ಆ ಗಂಟಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿ ನಿಮ್ಮ ಮನೆಯಲ್ಲಿರ್ತಕ್ಕಂಥ ದೇವ್ರ ಮೂಲೆ ಕಟ್ಟಿ, ಇಲ್ಲ ಬೀರುವಿನ ಲಾಕರಲ್ಲಿ ಇಡಿ, ಅಥವಾ ನಿಮ್ಮ ದೇವ್ರ ಮನೆಯಲ್ಲಿ ಯಾರಿಗೂ ಕಾಣದೇ ಇರೋ ಥರ ಇಡಿ. ಸಸ್ವಲ್ಪ ಇಟ್ಕೊಳ್ಳಿ. ಒಂದು ನಿಮಗೆ ಒಂದು ಸುಮಾರು ಒಂದು ಚಿಕ್ಕದ ಒಂದು ಗಂಟಾಗುತ್ತದಷ್ಟೇ. ಆ ಗಂಟನ್ನು ನೀವು ಕಟ್ಬಿಡಿ. ನೀವು ಯಾವತ್ತೂ ಅದನ್ನು ಕಟ್ತಿರೋ ಅಲ್ಲಿಂದ ನಿಮ್ಮ ಅಭಿವೃದ್ಧಿ ಅನುಕೂಲ ಎಲ್ಲ ಸ್ಟಾರ್ಟಾಗಿ ನಿಮ್ಮ ಜೀವನದಲ್ಲಿ ಹೊಸ ಬೆಳಕು, ಹೊಸ ಒಂದು ಒಂದು ಅನುಕೂಲಗಳು ಎಲ್ಲವೂ ಕೂಡ ಪ್ರಾರಂಭ ಆಗುತ್ತೆ. ಇದೊಂದು ಅದ್ಭುತ ವಿಚಾರ ನಾನು ಹೇಳಬೇಕು ಅಂಥೇಳಿ ಈ ಒಂದು ವಿಡಿಯೋವನ್ನು ಮಾಡಿದ್ದು. ಮುಂದಿನ ಒಂದು ವಿಚಾರ ಇನ್ನೊಂದು ಅದ್ಭುತ ವಿಚಾರದೊಂದಿಗೆ. ನಮಸ್ಕಾರ.